ಹಬ್ಬಗಳು ಸಾಲು ಸಾಲಾಗಿ ಬರ್ತಾ ಇದೆ. ಕೆಲವು ಹಬ್ಬಗಳಲ್ಲಿ ನಾವು ಉಪವಾಸವನ್ನ ಕೂಡ ಮಾಡ್ತೀವಿ. ಹಿಂದೂ ಹಬ್ಬಗಳಲ್ಲದೆ ಕ್ರಿಶ್ಚಿಯನ್ ಹಬ್ಬಗಳಲ್ಲಿ, ಮುಸ್ಲಿಂ ಹಬ್ಬಗಳಲ್ಲಿ ಕೂಡ ಉಪವಾಸಕ್ಕೆ ಪ್ರಾಮುಖ್ಯತೆ ಇದೆ. ಉಪವಾಸದಿಂದ ಆರೋಗ್ಯಕ್ಕೆ ಬೆನಿಫಿಟ್ ಸಿಗತ್ತೆ ಅಂತ ನಿಮ್ಗೆಲ್ರಿಗೂ ಗೊತ್ತು. ಆದರೆ ಉಪವಾಸದಿಂದ ನಮ್ಮ ಒಟ್ಟಾರೆ ಆರೋಗ್ಯ ಹೇಗೆ ಸುಧಾರಣೆ ಆಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕಾಗಿ ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ, ಹಾಗೆ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಈಗಾಗಲೇ ಪ್ರಸಿದ್ಧಿಯಲ್ಲಿರುವಂತಹ ಇಂಟರ್ಮಿಟೆಂಟ್ Fasting ಅಂದ್ರೆ ಮಧ್ಯಂತರ ಉಪವಾಸವನ್ನ ನೀವು ಮಾಡಬಹುದು. ಇದರಲ್ಲಿ ಊಟ ಮಾಡೋದಕ್ಕೆ ಅಥವಾ ಆಹಾರವನ್ನ ಸೇವನೆ ಮಾಡೋದಕ್ಕಾಗಿ ಒಂದು ನಿರ್ದಿಷ್ಟ ವಿಂಡೋ ಇರುತ್ತೆ. ಸುಮಾರು ಹದಿನಾರು ಗಂಟೆಗಳ ಕಾಲ ಉಪವಾಸ ಮಾಡಿದ್ರೆ ಉಳಿದ ಎಂಟು ಗಂಟೆಗಳ ಕಾಲ ನಾವು ಆಹಾರವನ್ನ ಸೇವಿಸಬಹುದು. ಇದರಲ್ಲಿ ಅನೇಕ ವಿಧವಾಗಿರುವಂತಹ ಇಂಟರ್ಮಿಟೆಂಟ್ Fasting ವಿಂಡೋಗಳು ಕೂಡ ಇದ್ರು ನಿಮ್ಮ ಆರೋಗ್ಯಕ್ಕೆ ಸೂಕ್ತವಾಗಿರುವಂತಹ Fasting ಮೆಥಡ್ ಅನ್ನ ನೀವು ಬಳಸಿಕೊಂಡು ಉಪವಾಸವನ್ನ ಮಾಡಬಹುದು. ಇದನ್ನ ಮಾಡೋದ್ರಿಂದಾಗಿ ನಮ್ಮ ದೇಹಕ್ಕೆ ವಿಶ್ರಾಂತಿ ಸಿಗತ್ತೆ, ಹಾಗೆ ಡಿಟಾಕ್ಸ್ ಆಗತ್ತೆ, ಮೆಟಬಾಲಿಕ್ ವೇಸ್ಟ್ ಕ್ಲಿಯರ್ ಆಗತ್ತೆ, ಹಾಗೆ ಜೀರ್ಣಕಾರಿ ಸಮಸ್ಯೆಗಳಿಂದ ನಾವು ಮುಕ್ತಿಯನ್ನ ಪಡಿತೀವಿ. ಜೊತೆಗೆ ಮಲಬದ್ಧತೆ ಕೂಡ ಕಡಿಮೆ ಆಗತ್ತೆ. ಇನ್ನು ವೈಜ್ಞಾನಿಕವಾಗಿ ಕೂಡ ಉಪವಾಸವನ್ನ ಮಾಡೋದ್ರಿಂದಾಗಿ ಆರೋಗ್ಯದಲ್ಲಿ ಸುಧಾರಣೆ ಆಗತ್ತೆ ಅಂತ ತಿಳಿದು ಬಂದಿದೆ. ಇದರಿಂದ ನಾವು ತೂಕ ನಷ್ಟವನ್ನ ಮಾಡ್ಕೋಬಹುದು, ಹಾಗೆ ದೀರ್ಘಕಾಲದ ಕಾಯಿಲೆಗಳು ಬರುವಂತಹ ಅಪಾಯವನ್ನ ನಾವು ಈಗಲೇ ತಪ್ಪಿಸಬಹುದು. ಅಷ್ಟೇ ಅಲ್ಲ, ಉಪವಾಸ ಮಾಡೋದ್ರಿಂದಾಗಿ ಕರುಳಿನ ಆರೋಗ್ಯ ಕೂಡ ಸುಧಾರಣೆ ಆಗತ್ತೆ. ಇದು ಗಟ್ ಡಿಟಾಕ್ಸಿಫಿಕೇಶನ್ ಮಾಡತ್ತೆ. ಇನ್ನು ಮೆಟಬಾಲಿಕ್ ಸಿಂಡ್ರೋಮ್ ಇರುವಂತಹ ವ್ಯಕ್ತಿಗಳಿಗೆ ಕೂಡ ಉಪವಾಸ ಒಳ್ಳೆಯದು. ಆರೋಗ್ಯ ಹಾಗೆ ಯೋಗಕ್ಷೇಮವನ್ನ ಸುಧಾರಿಸ್ಕೊಳ್ಳೋಕೆ ಬಯಸೋರು ಉಪವಾಸವನ್ನ ಮಾಡಬಹುದು ಅಂತ ಆಯುರ್ವೇದ ಹೇಳುತ್ತೆ. ಬೊಜ್ಜು, ಸ್ಥೂಲಕಾಯ, ಅಜೀರ್ಣ, ಆಲಸ್ಯ ಮುಂತಾದ ಅನೇಕ ಸಮಸ್ಯೆಗಳಿಗೆ ಉಪವಾಸ ಪ್ರಾಥಮಿಕವಾಗಿ ಚಿಕಿತ್ಸೆಯಾಗಿ ಪರಿಗಣಿಸ್ತಾರೆ. ಇನ್ನು ಉಪವಾಸಗಳನ್ನ ಅನೇಕ ವಿಧಗಳಲ್ಲಿ ಮಾಡಬಹುದು. ಈಗಾಗಲೇ ಹೇಳಿದ ಹಾಗೆ intermittent fasting, restricted eating time period ಹೀಗೆ ಅನೇಕ ವಿಧಗಳನ್ನ ನೀವು ಪಾಲಿಸಬಹುದಾದ್ರೂ ಅದಕ್ಕೂ ಮುಂಚೆ ನಿಮ್ಮ ವೈಯಕ್ತಿಕ ಅಗತ್ಯಗಳೇನು ಅನ್ನೋದನ್ನ ನೀವು ನಿರ್ಧಾರ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ನಿಮ್ಮ ಆರೋಗ್ಯ ಪರಿಸ್ಥಿತಿಗಳಿಗೆ ಸಂಬಂಧಪಟ್ಟ ಹಾಗೆ ಮುಂದಾಲೋಚನೆ ಮಾಡಿ ತಜ್ಞರ ಸಹಾಯ ಪಡೆದು ನಂತರವಷ್ಟೇ ಉಪವಾಸವನ್ನ ಮಾಡಬಹುದು. ನಿರ್ದಿಷ್ಟ ರೀತಿಯಾಗಿರುವಂತಹ ಜೀವನ ಶೈಲಿ ಹಾಗೆ ಆಹಾರ ಕ್ರಮವನ್ನ ಪಾಲಿಸೋದ್ರಿಂದಾಗಿ ನಿಮ್ಮ ಒಟ್ಟಾರೆ ಆರೋಗ್ಯ ಹಾಗೆ ಯೋಗಕ್ಷೇಮ ಸುಧಾರಿಸುತ್ತೆ. ಇನ್ನೂ ಹೆಚ್ಚಿನ ಮಾಹಿತಿಗಳಿಗಾಗಿ Happiest Health Kannada website ಅನ್ನ ನೋಡಿ.